ನಮ್ಮಮ್ಮಂಗೆ ಈ ಮೂಗ್ಬಟ್ಟು ತಗೊಂಡೆ. ಇದು
ಇನ್ನೂವರೆಗೆ ಚುಚ್ಕೊಂಡಿಲ್ಲ ಅಂದ್ರೆ ತೊಳೆದಿದ್ದು.
ಯವ್ವಾ, ಅದ್ ನೆನ್ಸ್ಕೊಂಡ್ರೆ ನಂಗೆ ಒಂಥರ. ಆಂಟಿ ಕಲ್ಪನಾ ರಿಂಗ್ ಅಂತ ಯಾಕೆ ನೋಡಿ. ನೋಡಿ, ವಿಡಿಯೋಸು ಮಾಡ್ಬೋದು ಆರಾಮಾಗಿ, ಟೆನ್ಷನ್ ಆದಾಗ ಹಿಂಗೆಲ್ಲ ಮಾಡ್ಬೋದು. Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಕ್ಯಾಸಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಇವತ್ತು ವೆನ್ಸ್ಡೇ, ಅಕ್ಷಯ ತೃತೀಯ ದಿನ ಹಾಗೂ ಬಸವ ಜಯಂತಿ. ಸೊ ಯಾ, ಗೊತ್ತಲ್ವಾ ಏನೇನು ಮಾಡ್ತಾರೆ ಈ ದಿನ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಡ್ರೀಮ್ ಅಕ್ಷಯ ತೃತೀಯ ದಿನ ಯಾವತ್ತಾದರೂ 100 grms ಚಿನ್ನ ತಗೋಬೇಕು ಅಂತ. ಸೊ ಅದು ಯಾವಾಗ ಟೈಮ್ ಬರುತ್ತೋ ಏನೋ ಗೊತ್ತಿಲ್ಲ. ಅಷ್ಟು ತೊಗೊಳಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಸ್ವಲ್ಪನಾದ್ರು ತೊಗೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮನೆಗೆ ಇವತ್ತು ದೇವ್ರ ಮನೆ ತರೋಣ ಅಕ್ಷಯ ತೃತೀಯ ದಿನ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವತ್ತೊಂಥರ ಸ್ಪೆಷಲ್ ಅಲ್ವಾ, ಒಳ್ಳೇದಾಗಲಿ, ಸುತ್ತಮುತ್ತ ಇರೋ ಅನಿಷ್ಟ ದರಿದ್ರ ಎಲ್ಲ ಹೋಗಿ ಒಳ್ಳೇದಾಗಲಿ ಅಂತ. ಆ್ಯಂಡ್ ನಮ್ಮನೇಲೂ ದೇವ್ರ ಮನೆ ಇಲ್ಲದೆ ಪೂಜೆ ಹಂಗೆ ಅಡುಗೆ ಮನೇಲಿ ಇಟ್ಟು ಇಟ್ಟು ಬೇಜಾರಾಗ್ಬಿಡಿದೆ. ಸೊ ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ ದೇವ್ರ ಮನೆ ತರಕ್ಕೆ, ನಾನು ಮತ್ತು ಆಂಟಿ. ಇವತ್ತಿನ ಔಟ್ಫಿಟ್ ವೈಟ್ ಕಲರ್ ಶರ್ಟ್. ಫಸ್ಟೇ ಒಂದ್ಸಲ ಹಾಕಿದ್ದೆ ಇದನ್ನ, ಸುಕ್ ಸುಕ್ ಆಗ್ಬಿಟ್ಟಿದೆ, ಬಟ್ ಬ್ಲಾಗ್ ಹಾಕಿರಲಿಲ್ಲ. ಪ್ಯಾಂಟ್ ಬಂದ್ಬಿಟ್ಟು ಈ ಥರ ಇದೆ, ಸೈಡ್ ಕಟ್ಟಿದೆ ಇದು. ಇಲ್ಲಿ ಚೈನು ಕೂಡ ಇದೆ ನೋಡಿ. ಈ ಪ್ಯಾಂಟ್ ಆ್ಯಕ್ಚುಲಿ ಹಾಕಿ 1 ಇಯರ್ ಮೇಲಾಗ್ತಿದೆ, ತೊಗೊಂಡು 2 ಇಯರ್ಸ್ ಆಗಿದೆ, ಹಾಕೊಂಡು 1.5 ಇಯರ್ ಮೇಲಾಗ್ತಿದೆ. ಸೊ ಹಾಗಾಗಿ ಹಾಕೊಂಡೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಹಿಂಗೆ ರಣಿ ಏನು ರೆಡಿ ಆಗಲ್ಲ. ಅದಕ್ಕೊಂದು ಬೊಟ್ಟು ಇಕ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಹಾಕೊಳ್ಳೋದು ಈ ಥರ ಬೊಟ್ಟು. ಆಲ್ಮೋಸ್ಟ್ ನನ್ನ ಮನೆ ಹತ್ರ ಇದ್ದಾಗೆಲ್ಲ ಹಾಕ್ಕೊಂಡೇ ಹಾಕೋತೀನಿ ಫ್ರೀಯಾಗಿ. ನನಗೆ ಬೊಟ್ಟಂದ್ರೆ ಏನೋ ಒಂಥರ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಆಲ್ರೆಡಿ ಮಧ್ಯಾಹ್ನ ಆಗಿಬಿಡಿದೆ ಅಂದ್ರೆ ನೋಡಿ, 12:46 ಟೈಮಿಂಗ್ಸು. ಸೊ ಹಾಗಾಗಿ ಇಷ್ಟೊತ್ತಲ್ಲೆಲ್ಲ ಪೂಜೆ ಮಾಡಬಾರ್ದು, ಮಠ ಮಠ ಮಧ್ಯಾಹ್ನ. ಸಂಜೆ ಪೂಜೆ ಮಾಡ್ತೀನಿ. ಇವಾಗ ದೇವ್ರ ಮನೆ ತಂದು ಇದಿದೆಯಲ್ಲ, ಇದು ವೈಟ್ ಕಲರು, ಅದು ಬಿಡ್ಸೋದೇ ಒಂದು ಕಷ್ಟ ಗುರು. ನನ್ನ ಹಣೆಗೆ ಈ ಬೊಟ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ವಾ ಹೇಳಿ, ಬಟ್ ನನಗೆ ಸೆಲ್ಫ್ ಲವ್ ನಂಗೆ ಜಾಸ್ತಿನೇ ಇದೆ, ಅದೆಲ್ರಿಗೂ ಗೊತ್ತು. Finally done. ಆಯ್ತು, 200 ರೂಪಾಯಿ ಕೊಡ್ತೀವಿ, ಬಂದು ಫಿಟ್ ಮಾಡ್ಕೊಡಿ.
ಸೇಮ್ ಸೇಮ್ ಮೇಡಮ್, ನೀವೇನು ಫೋನಲ್ಲಿ ಇದು ಮಾಡಿ ನೋಡಿದ್ರು ಅದೇನೇ ಇದು.
ಓಕೆ ಆಯ್ತು. ಇಲ್ಲಿ ನೋಡಿ ಎಷ್ಟೊಂದಿದೆ, ಪ್ರತಿಯೊಂದು ಇದೆ. ಸೊ ಗೈಸ್, ಎಲ್ಲ ಆದಮೇಲೆ ಫೈನಲ್ ಆಗಿ ಇದನ್ನು ಡಿಸೈಡ್ ಮಾಡಿದೆ, ಈ ಕಲರ್ ಡಿಸೈಡ್ ಮಾಡಿದೆ ನಾನು. 9632 15,500, ಇದು 24,500. ಇದು ಸ್ಪ್ರಿಂಗು.
ಅಲ್ಲ, ಇದು ಚೆನ್ನಾಗೈತ ಮಂಚ.
ಇದು ಚೆನ್ನಾಗೈತೆ ಮಂಚನಾ? ಮಂಚ ಚೆನ್ನಾಗೈತೆ, ಬಟ್ ವಾರ್ಡ್ರೋಬ್ ಇರ್ಬೇಕು ಮಂಚಕ್ಕೆ ಆಂಟಿ.
ನಮ್ಮ ಮನೆ ಅದ್ ಕೇಳೋರ್ನ.
ಗೈಸ್, 3,500 ಹೇಳಿದ್ರು ಆ ದೇವ್ರ ಮನೆಗೆ. ಫೈನಲ್ ನಾವು 2,600 ರೂಪಾಯಿ ಕಳ್ಸಿದ್ವಿ. 3 ಗಂಟೆ ಹಂಗೆ ಬಂದು ಫಿಟ್ ಮಾಡ್ಕೊಡ್ತಾರಂತೆ. ಇವಾಗ 1:37 ಟೈಮು. 3 ಗಂಟೆ ಹೆಂಗೆ ಬಂದರೆ 4:30 ಹಂಗೆಲ್ಲ ತೊಳೆದು ಮಾಡಿ ದೇವ್ರ ಹೂವೆಲ್ಲ ಇಟ್ಟು ಹೂ ತಂದು ಪೂಜೆ ಮಾಡೋಷ್ಟರಲ್ಲಿ 5:30. ಸೊ ನೋಡ್ತಾ ಇದ್ದೀವಿ ಇನ್ನು ಏನಾರ ನಮ್ಮ ಮನೆ ಆಂಟಿಗೆ ಮಂಚ ಬೇಕಂತೆ. ಈ ಥರ ಮಂಚ ಬೇಕಾಗಿರೋದು ಆಂಟಿ. ಏನಕ್ಕೆ ಹೇಳಿ ಈ ಥರ ಮಂಚ ನಿಮಗೆ? ಮುರಿದೋಗಲ್ಲ, ಈಸಿಯಾಗಿ ಫಿಟ್ ಮಾಡ್ಬೋದು ಅಂತನಾ?
ಮುರಿದೋಗಲ್ಲ, ಗಟ್ಟಿ ಇರುತ್ತೆ ಅಂತ. ಬಿಚ್ಚೋಕು ಸಹ
ಆದರೂ ತುಂಬ ಇದು ಆಂಟಿ, ಇದು
ಮೂರ್ ಜನ ಮನೆ ಕೊಡೋದಲ್ಲ ಇದ್ರಲ್ಲಿ.
3 ಜನ ಆರಾಮು. ನನ್ನ ರೂಮ್ ಇದೆಯಲ್ಲ ಸ್ಟುಡಿಯೋ, ಅಲ್ಲಿಗೆ ನಾನು ಈ ಥರದ್ದೊಂದು ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಚೇರು ಬನ್ನಿ ಹತ್ರಕ್ಕೆ. ಈ ಥರ ಚೇರ್ ಇದ್ರೆ ಚೆನ್ನಾಗಿರುತ್ತಲ್ಲ ಆಂಟಿ ವಿಡಿಯೋಸ್ ಎಲ್ಲ ಮಾಡೋಕ್ಕೆ?
ತಗೋ ತಗೋ ಆ ಥರ.
ಹೌದು, ಈ ಥರದೊಂದು ಆ್ಯಕ್ಚುಲಿ ಈ ಥರದೊಂದು ತಗೊಬೇಕು ಗೈಸ್ ನಾನು. ನೋಡಿ, ವಿಡಿಯೋಸು ಮಾಡ್ಬೋದು ಆರಾಮಾಗಿ, ಟೆನ್ಷನ್ ಆದಾಗ ಹಿಂಗೆಲ್ಲ ಇದು ಮಾಡ್ಬೋದು, ಆರಾಮಾಗಿ ಟೆನ್ಷನ್ ಆದಾಗ ಹಿಂಗೆಲ್ಲ ಇದು ಮಾಡ್ಬೋದು. ಮತ್ತೆ ನಮ್ಮ ಮನೆಗೆ ಇದು ಬೇಕು ಎಕ್ಸ್ಟ್ರಾ ಆಂಟಿ. ಇಲ್ಲಿ ನೋಡಿ, ಈ ಥರದ್ದು ಇದು ಬೇಕು. ಏನಪ್ಪ, ಏನದು ಬಟ್ಟೆ ತುಂಬ್ಕೊಳ್ಳೋಕೆ ಈ ಥರ ಇಲ್ಲ ನೋಡಿ, ಇಲ್ಲಿದೆ ಬೀರ್, ಇಲ್ಲಿದೆ.
ಬೀರು ಬೀರು ಇದ್ರದ್ದು ಮರದ್ದು.
ನೋ ಆಂಟಿ, ಈ ಥರ ಬೇಕೇ ಬೇಕು. ಇಲ್ಲಿ ನೋಡ್ರಿ, ಈ ಥರದ್ದು ನೋಡಿ ಗೈಸ್, ಈ ಥರದ್ದು ಬೇಕೇ ಬೇಕು. ಕಾಣಿಸ್ತಿದ್ಯಾ? ಕಾಣಿಸ್ತಾ ಇಲ್ಲ ನೋಡಿ. ಈ ಥರದ್ದು ಬೇಕೇ ಬೇಕು. ಯಾಕಂತ ಅಂದರೆ ಬಟ್ಟೆ ತುಂಬ್ಕೊಳ್ಳೋಕ್ಕೆ ಜಾಗನೇ ಇಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಫೈನಲಾಗಿ ಕೇಳ್ತೀನಿ ಈ ಚೇರ್ಗೆ ಎಷ್ಟು ಅಂತ, ಕೊಟ್ಟರೆ ತಗಂತೀನಿ. ಗೈಸ್, ಇಲ್ಲಿ ನೋಡಿ, ಮುಂಚೆ ಎಷ್ಟು ಚೆನ್ನಾಗೈತೆ. ಹೆಂಗಪ್ಪ ಎತ್ತದು?
ಅದೆತ್ತು.
ಇಲ್ಲ ಐತಿರ್ರಿ, ಎತ್ತೀನಿ ನಾನು. ಆರಾಮಾಗಿ ಎತ್ಬೋದು ನೋಡಿ. ಇದು ಚೆನ್ನಾಗೈತೆ, ನಂಗೆ ಇಷ್ಟ ಆಗ್ಬಿಡ್ತು. 25,000 ಹೇಳ್ತವ್ರೆ. ಆರಾಮಾಗಿ ಹಿಂಗೆ ಇಷ್ಟು ನಿಲ್ಸಿದ್ರೆ ಸಾಕು, ಇಲ್ಲೆಲ್ಲ ಬಟ್ಟೆ ಇಟ್ಕೊಬೋದು ಆರಾಮಾಗಿ. ವೇಸ್ಟೇಜ್ ಪರ್ಸ್ಟೇಜು ಇಲ್ಲ. ಚೆನ್ನಾಗೈತಲ್ವಂಟಿ?
ಅಲ್ಲೇ ಮಲಿಕಬಿಡು.
ಅರೆ ನಮ್ಮ ಮನೇಲಿ ಇರೋದು ಎಂತದ್ ಗೊತ್ತಾ, ಹಿಂಗೆಲ್ಲ ನಿಲ್ಸಕ್ ಆಗಲ್ಲ, ಹಿಂಗೆ ಎತ್ತೇ ಹಿಡ್ಕೊಬೇಕು
ಇಬ್ರು ಮಲಿಕಬೋದು ಅಲ್ಲಿ, ಆ ಕಡೆ ಒಬ್ರು ಈ ಕಡೆ ಒಬ್ರು.
ಅಲ್ವಾ? ಕಣ್ಣ ಮುಚ್ಚೆ ಆಡ್ಬೋದು ಈ ಮಂಚದ ಕೆಳಗಡೆ.
ಯಾರು ಔಷಧಿ ಬಿಡ್ಬೋದು ಅಂತಳಕ್ಕೆ.
ಇದು ಬೆಡ್ ಕೇಳೋಣ ಆಂಟಿ. ಸ್ಪ್ರಿಂಗ್ ಬ್ರೆಡ್ ಕೇಳಿದೀನಿ, 20,000 ಫೈನಲ್ ತಗೊಬೇಕು. ಬನ್ನಿ. ಇವಾಗ ಯಾವ್ದು ಬೇಕಂటే ಆಫ್ ಮಾಡಿ ಆಯ್ತು.
ಹ್ಮ್.
ಸೊ ಗೈಸ್, ಇವಾಗ ಗೋಲ್ಡ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಏನು ತಗೋತೀನಿ ಎತ್ತ ಹೇಳ್ತೀನಿ, ಬನ್ನಿ. ನಾನು ಲಾಸ್ಟ್ ಟೈಮ್ ಅಕ್ಷಯ ತೃತೀಯಾಗೆ ಇದೇ ಜ್ಯುವೆಲರಿ ಶಾಪಲ್ಲಿ ತಗೊಂಡಿದ್ದೆ. ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ ತಗೊಳ್ಳೋಣ ಅಂತ ಹೇಳಿ. ಸೊ ನೋಡೋಣ ಬನ್ನಿ.
ಬರೋ ವರ್ಷ ಆಗ್ತಾಳೆ.
ಚೆನ್ನಾಗಿ ಕಾಣಿಸಲ್ಲ ಆಂಟಿ ನಂಗೆ ಮೂಗ್ಬೊಟ್ಟು.
ಎಲ್ಲ ಯಾಕೆ ಚೆನ್ನಾಗ್ ಕಾಣಿಸುತ್ತೆ ಕಣ, ಹಾಕೋ ಮಗ.
ಅಲ್ಲ, ಮದುವೆ ಟೈಮಲ್ಲಿ ಮೂಗ್ಬಟ್ಟು
ಚೆನ್ನಾಗಿ ಕಾಣಿಸುತ್ತೆ.
ಮುಖ ದಪ್ಪ ಕಾಣಿಸುತ್ತೆ.
ನಿಜಾಗ್ಲೂ ಚೆನ್ನಾಗ್ ಕಾಣಿಸುತ್ತೆ.
ಚುಚ್ಕೊಳ್ರಿ,
ಚೆನ್ನಾಗ್ ಕಾಣಿಸುತ್ತೆ, ಚುಚ್ಕೊಂಡ್ ಹಾಕಂದ್ರಲ್ಲ ಕಾಣು.
ಚುಚ್ಕೊಳ್ಳೇಬೇಕು.
ಚುಚ್ಕೊಳ್ಳಿ ಇವಾಗ.
ಇದು ಸ್ಟಿಕ್ಕರ್ ತರ ಅಂಟ್ಸೋದಿಲ್ವಾ?
ಏ, ಅದು ಬೇಡ, ಇವತ್ತು ಒಳ್ಳೆ ದಿನ,
ನೋಡ್ಬೋದಿತ್ತು.
ಇದು ಒಂದ್ ನಿಮಿಷ ಇರ್ರಿ.
ಚುಚ್ಕೊಳ್ಳಿ.
ಅದೇ ನಾನು ಹೇಳ್ತಾನೆ, ಒಳ್ಳೆ ದಿನ.
ಸ್ಟಿಕ್ಕರ್ ತರ ಒಂದು ಪೆನ್ ಮಾರ್ಕ್ ಮಾಡ್ಕೊಡ್ತೀನಿ, ಸ್ಟಿಕ್ಕರ್ ತರ ನೋಡಿ.
ನೋಡಿ, ಚುಚ್ಕೊಳ್ರಿ, ಚುಚ್ಚಿ ಹೋಗ್ಲಿ.
ಅಲ್ಲ,
ಕೊಡಿ, ಒಂದ್ಸಲ ನೋಡ್ತೀನಿ.
ಇವತ್ತು ದಿನ ಇದೆ ಇವತ್ತು. ಇನ್ನೂವರೆಗೆ ಚುಚ್ಕೊಂಡಿಲ್ಲ ಅಂದ್ರೆ ತೊಳೆದಿದ್ದು.
ಯವ್ವಾ, ಅದ್ ನೆನ್ಸ್ಕೊಂಡ್ರೆ ನಂಗೆ ಒಂಥರ.
ಏನ ಚೆನ್ನಾಗ್ ಕಾಣಿಸುತ್ತೆ, ಹಾಕು.
ಇಲ್ಲಿ ನೋಡಿ ಆಂಟಿ.
ಚೆನ್ನಾಗಿ ಕಾಣಿಸುತ್ತೆ, ಚುಚ್ಕೊಳ್ಳಿ ಇವತ್ತು,
ಚೆನ್ನಾಗ್ ಕಾಣಿಸುತ್ತೆ, ಹಾಕಪ್ಪ.
ಕರೆಕ್ಟ್ ಇದೆಯಾ
ಚೆನ್ನಾಗಿದೆ.
ಇವತ್ತು ಒಳ್ಳೆ ದಿನ, ಹಾಕು.
ಅಮ್ಮ?
ಇವತ್ತು ಒಳ್ಳೆ ದಿನ, ಚುಚ್ಕೊಳ್ಳಿ.
ಕರೆಕ್ಟ್ ಆಗಿದ್ಯಾ ನೋಡಿ ಮಾರ್ಕು.
ಹೇಳಿ ಸರ್.
ಹಾಕ.
ಮಾರ್ಕ್ ಇಂಚೂರು ಮೇಲಾಯ್ತಲ್ವಾ?
ಜಾಸ್ತಿ ಈ ಕಡೆ ಮಾಡ್ಬಿಟ್ಟಿದ್ರಲ್ಲ.
ಇಲ್ಲಿಗಿರ್ಬೇಕಿತ್ತೇನೋ.
ಇಲ್ಲ ಇಲ್ಲ, ಅಲ್ಲಿಗೆ ಇರೋಂಗಿಲ್ಲ, ಇರು.
ಏ, ಅಲ್ಲಿ ಇರ್ಬಾರ್ದಕ್ಕ, ಕರೆಕ್ಟ್ ಆಗಿದೆ ಅಕ್ಕ. ಅಲ್ಲಿ ಇಲ್ಲಿದ್ರೆ ಅರ್ಧ ಬಿಡುತ್ತೆ ಆಮೇಲೆ ಮೂಗ್ ನಿಮ್ದು.
ವಾಯ್ಸ್
ಆಮೇಲೆ ಮತ್ತೆ ತಿರ್ಗಾ ಹೊಲಿಗೆ ಹಾಕ್ಬೇಕು.
ಗೈಸ್, ಇಲ್ಲಿಗೆ ನಾನು ಮೂಗ್ಬಟ್ಟು ಚುಚ್ಚಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಾ?
ಕರೆಕ್ಟ್ ಆಗಿದೆಯಲ್ಲ?
ಚುಚ್ಚಿದೀವಿ ಆಲ್ರೆಡಿ.
ಹಾಂ, ಕೊಟ್ಟಿದ್ದಾನೆ. ಅಂದರೆ ಮೊನ್ನೆ ರೀಸೆಂಟಾಗೇನೋ ತಿರುಪು ಕಟ್ಟಾಗೋಯ್ತು.
ನಂಬರು.
ಇದೆಲ್ಲ ಮೂಗ್ಬಟ್ಟೆನಾ?
ಹೋಗ್ಬಿಟ್ಟೆ.
ಏನೇನು ವೆರೈಟಿ ಮೂಗ್ಬಟ್ಟು ಬರುತ್ತಪ್ಪ. ಇವಾಗೇನು ಕಣ್ಣು ಬೇಕಾದ ಆರ್ಟಿಫಿಷಿಯಲ್ ಎಲ್ಲ ಇರುತ್ತೆ.
ಎಲ್ಲ ಆರ್ಟಿಫಿಷಿಯಲ್ ಡಿಸೈನ್ ಬಂದಿರೋದ್ರಿಂದ ಎಲ್ಲ ಚೇಂಜಸ್ ಆಗಿದೆ
ಈಗೆಲ್ಲ ಸಿಂಪಲ್ ಆಗಿ ನೋಡ್ತಾರೆ ಎಲ್ಲರೂ. ಒಳ್ಳೆ ದಿನ ನೋಡಿ ಮತ್ತೊಂದ್ಸಲ.
ಬೇಡ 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 ಬೇಡ, ನೆಕ್ಸ್ಟ್ ಟೈಮ್ ಚುಚ್ಚಿಸ್ಕೊತೀನಿ.
ಆಂಟಿ ಹೇಳ್ತಾ ಇದ್ದಾರಲ್ಲ.
ನೀವು ಮದುವೆಗೆ ಹೋಗ್ಬಿಡ್ತೀರಲ್ಲ.
ಅಷ್ಟರಲ್ಲಿ ಚುಚ್ಚಿಸ್ಕೊಳ್ಳೋದು ಮದುವೆ ಆಗಿ ಹೋಗೋ ಅಷ್ಟರಲ್ಲಿ. ಇದು ಚೆನ್ನಾಗಿದೆ. ಇದೆಷ್ಟಿದೆ ಚೆಕ್ ಮಾಡಿ ಅಣ್ಣ, ದುಡ್ಡು ಇದೆಷ್ಟಾಗುತ್ತೆ ಅಂತ. ಕಮ್ಮಿ ಹಾಕಿ ನಮಗೆ ಅಂತ ಅಂದರೆ ಜಾಸ್ತಿ ಹೇಳ್ತಾರೆ.
ಇಲ್ಲಪ್ಪ, ಇಂಟು 700, 300 ರೂಪಾಯಿಗೆಲ್ಲ ತಗೋ.
ಎಷ್ಟು?
ಇದು 600 ಆಗುತ್ತೆ.
ಇಂಟು 7 300,
ದೇವಸ್ಥಾನ ಕೆಲಸ ಇನ್ನೇ ಕಾಣಿಸ್ತದೆ.
2600 ರೂಪಾಯಿ ಬೀಳುತ್ತೆ.
ಇದೆಷ್ಟಾಗುತ್ತೆ?
2600 ರೂಪಾಯಿ.
ಕ್ಯಾಶ್ ತೇಮುದಿದೆ ಕ್ಯಾಶಿಲೆ.
ಇಲ್ಲಿರೋದು ಆಂಟಿ ಕೊಡ್ಸೋಣ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ತಡೀರಿ ತೋರ್ಸ್. ಇದನ್ನ ಹಾಕಿ ನೋಡಿ ಆಂಟಿ.
ಇದು ಚೆನ್ನಾಗಿ ಇದು ಹಾಕಿ.
ಆಂಟಿ ಇದನ್ನ ಹಾಕಿ ನೋಡಿ. ಯಾವ ರಿಂಗ್ ಇದು? ಕಲ್ಪನಾ ರಿಂಗಾ?
ಇಲ್ಲಿದೆಯಲ್ಲ ಕಲ್ಪನಾ ರಿಂಗ.
ದೊಡ್ಡದ್ ಬೇಕು, ಹಾಕ್ತಾ ಇಲ್ಲ ಇದು.
ಆಂಟಿ ಕಲ್ಪನಾ ರಿಂಗ್ ಅಂತ ಯಾಕೆ ನೋಡಿ, ಸುಮ್ಮನೆ ಏನೋ ಹೇಳ್ತಾರೆ ಆಂಟಿ.
ಇಲ್ಲ, ಅದು ಕಲ್ಪನಾನೇ.
ಅದು ಹಾಕೊಂಡು ನಾಳೆ ಮದ್ವೆಗೆ ಹೋಗ್ಬೇಕಾಯ್ತು ನೀವು ಅಷ್ಟೇ.
ಇಲ್ಲಿ ನೋಡು.
ತೆಗೀರದು ಇದು ಹಾಕೊಳ್ಳಿ.
ಆಂಟಿ, ಇದು ಹಾಕೊಳ್ಳಿ, ತುಂಬ ಒಳ್ಳೇದು. ಆಮೇಲೆ ದುಡ್ಡೆಲ್ಲ ನಿಲ್ಲುತ್ತೆ ಅಲ್ವಾ ಇದು ಹಾಕೊಂಡ್ರೆ?
ಯಾರಂದ್ರು ನಿಮಗೆ?
ಇದು ಮಾಡ್ಸೋದಾ?
ದುಡ್ಡು ಆ ರೀತಿ ಆಮೆ ಹಾಕೊಂಡು.
ಗೈಸ್, ಫೈನಲಿ ಗೋಲ್ಡ್ ಶಾಪ್ಗೆ ಹೋಗಿ ತಗೊಂಡು ಬಂದ್ವಿ. ಏನೇನು ತಗೊಂಡೆ ಅಂತ ತೋರಿಸ್ತೀನಿ. ಈ ಸಲ ನಿಜ ಏನೂ ತಗೊಂಡಿಲ್ಲ ನಾನು. ಯಾಕೋ ಕೈಯಲ್ಲಿ 1 ರೂಪಾಯಿ ನಿಲ್ತಾ ಇಲ್ಲ. ನನಗೆ ಗೋಲ್ಡ್ ಇಲ್ಲ ಅಂದರೂ ಪರವಾಗಿಲ್ಲ ಅಂತೇಳಿ ನಮ್ಮ ಅಮ್ಮಂಗೆ ಗೋಲ್ಡ್ದೊಂದು ಮೂಗ್ಬಟ್ಟು ತಗೊಂಡೆ. ಮತ್ತು ನನ್ನ ಅಕ್ಕಾಗ ಒಂದು ತಗೊಂಡೆ. ಏನು ಬಂಗಾರ ಬವ್ವ ನೋಡಿ, ಬ್ರೀಸ್ ಬಂದೆ, ಕೊಳೆ ಆಗಿದ್ದಾನೆ, ಸ್ನಾನ ಮಾಡಿಸ್ಬೇಕು ಮಗನೇ. ನನ್ನ ಬಂಗಾರ ನನ್ನ ಜೀವ. ಇಲ್ವಾ, ಇದ್ರ ಮೇಲೆ ಕುಚ್ಚು ಮಗನೇ, ತೋರಿಸ್ಬಿಡೋಣ ಇವ್ರಿಗೆ ನಾನು ಏನು ತಗೊಂಡಿದ್ದೀನಿ ಅಂತ. ನೋಡಿ, ಒಂದು ಸೆಕೆಂಡ್. ನೋಡಿ, ನಮ್ಮಮ್ಮಂಗೆ ಈ ಮೂಗ್ಬಟ್ಟು ತಗೊಂಡೆ. ಇದು ಚೆನ್ನಾಗಿದೆಯಾ? ಇದಕ್ಕೆ 1400 ಸಮಥಿಂಗ್ ಅನಿಸುತ್ತೆ. ಇದನ್ನು ನಮ್ಮ ಅಕ್ಕಂಗೆ ತಗೊಂಡೆ. ಇದಕ್ಕೆ 1200 ರುಪೀಸ್. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ನಮ್ಮ ಅಕ್ಕಂಗೆ ತಗೊಂಡಿರೋದು. ನಮ್ಮ ಅಮ್ಮಂಗೆ ಯಾಕೆ ಈ ಥರ ತಗೊಂಡೆ ಅಂತಂದರೆ, ನಮ್ಮ ಅಮ್ಮನ ಹತ್ರ ಆಲ್ರೆಡಿ ಇದೆ ಆ ಥರ, ಅದಕ್ಕೆ ಈ ಥರ ತಗೊಂಡೆ. ಅದಾಯ್ತಾ? ಅದಾದಮೇಲೆ ನಮ್ಮನೆ ಕೆಲಸದ ಆಂಟಿಗೂ ಒಂದು ರಿಂಗ್ ಕೊಡಿಸ್ದೆ, ಆ ಬೆಳ್ಳಿ ರಿಂಗ್ ಕೊಡಿಸ್ದೆ. ಯಾಕೆಂದ್ರೆ ಅವ್ರ ಜೊತೆ ಕರ್ಕೊಂಡು ಹೋಗಿದ್ದೆ ಅಲ್ಲ, ಅವರು ಈಗ ನಮ್ಮನೇಲಿ ಒಬ್ಬರು ಥರ, ಅದಕ್ಕೆ. ಅದಾದಮೇಲೆ ನನಗೇನಾದ್ರು ತೊಗೊಳ್ಳೇಬೇಕಲ್ವಾ, ಅಟ್ಲೀಸ್ಟ್ ಗೋಲ್ಡ್ ಇಲ್ಲ ಅಂದ್ರೂ. ಅದಕ್ಕೆ ನಾನೇನು ಮಾಡಿದೆ, ಇಲ್ಲಿ ನೋಡಿ, ಇದೊಂದು ಸಿಲ್ವರ್ ರಿಂಗ್ ತೊಗೊಂಡೆ. ನೋಡಿ, ಏನಾದ್ರು ತೊಗೊಬೇಕಲ್ವ ಅಟ್ಲೀಸ್ಟ್ ನನಗೋಸ್ಕರ, ಅದಕ್ಕೆ ನಾನು ಇದೊಂದು ಸಿಲ್ವರ್ ರಿಂಗ್ ತೊಗೊಂಡೆ. ಚೆನ್ನಾಗಿದೆಯಾ? ಇದನ್ನ ಗೋಲ್ಡ್ ಮಾಡ್ಸೋಕ್ಕೆ ಕೇಳಿದೆ ಗೈಸ್, 6 ಗ್ರಾಮ್ ಹೇಳಿದ್ರು, 64,000 ಸಮಥಿಂಗ್ ಅಂತೆ. ಯಪ್ಪ, ಅದಕ್ಕೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಹಿಂಗೆ ಹಾಕ್ಕೊಳ್ಳೋಣ, ಇದು ಹಾಕೊಳ್ಳಿ ದೇವ್ರ ಮನೆ ನಿಮಗೆ ವೀಡಿಯೋ ಮಾಡಿಬಿಟ್ಟು ಹಾಗೆ ಇಟ್ಟಿರ್ತೀನಿ. ಆಮೇಲೆ ದೇವ್ರ ಮನೆ ಹತ್ರ ಇಟ್ಟು ಪೂಜೆ ಮಾಡಿ ಇದು ಮಾಡ್ತೀನಿ. ಮತ್ತು ಇದೊಂದು ಬ್ರೇಸ್ಲೆಟ್ ತೊಗೊಂಡೆ. ಆ್ಯಕ್ಚುಲಿ ಈ ಥರ ನಾನು ಕಾಲಿಗೆ ನೋಡ್ತಾ ಇದ್ದೆ, ಬಟ್ ಕೈಗೆ ಸಿಕ್ಕಿದೆ. ಇದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ದುಡ್ಡು ಓಡಾಡೋರ ಕೈಯಲ್ಲಿ ಈ ಥರ ಬೆಳ್ಳಿದು ಹಾಕೊಬೇಕು.
ನೋಡಿ ಗೈಸ್, ಚೆನ್ನಾಗಿದೆಯಾ ಡಿಸೈನ್? ಇದೊಂಥರ ಯೂನಿಕ್ ಆಗಿದೆ, ನಂಗೆ ಇಷ್ಟು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಬಂದ್ಬಿಟ್ಟು 6,700 ರೂಪಾಯಿ. ಎಷ್ಟು? 6,600, 6,700 ಎಷ್ಟೇ ಹೇಳಿದ್ರು, ನಂಗೆ ಗೊತ್ತಿಲ್ಲ. ಟೋಟಲ್ ಇಷ್ಟಕ್ಕೆ ಆಂಟಿ ಕೈಯಲ್ಲಿ ಆಲ್ರೆಡಿ ಹಾಕೊಂಡ್ಬಿಟ್ಟಿದ್ದಾರೆ ಉಂಗುರ. ನಾನು ವಿಡಿಯೋ ಮಾಡೋಣ ಅಂತ ನಿಮಗೆ ತೋರಿಸ್ತಾ ಇರೋದು. ಇದನ್ನೆಲ್ಲ ಇವಾಗ ದೇವ್ರ ಮನೆ ಮುಂದೆ ಇಟ್ಟು ಪೂಜೆ ಮಾಡಿ, ದೇವ್ರ ಮನೆ ತಗೊಬಂದ್ವಲ್ಲ, ಇನ್ನೂ ಅವ್ರು ಫಿಟ್ ಮಾಡಿಲ್ಲ, ಅಂದರೆ ತಂದಿಲ್ಲ ಮನೆಗೆ, ತಂದು ಇನ್ನೂ ಫಿಟ್ ಮಾಡಿಕೊಟ್ಟಿಲ್ಲ. ಅವ್ರು ತಂದು ಫಿಟ್ ಮಾಡಾದ್ಮೇಲೆ ಪೂಜೆ ಮಾಡಬೇಕು. ಸೊ ಇವಾಗ ಟೈಮ್ ಆಗಿದೆ 2:45. ಅವ್ರು ಬರೋಷ್ಟರಲ್ಲಿ 4 ಗಂಟೆ ಆಗ್ಬೋದು. ಎಲ್ಲ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಯ್ಯೋ ಯಾರ್ಯಾರೆಲ್ಲ ಅಕ್ಷಯ ತೃತೀಯ ಗೋಲ್ಡ್ ತೊಗೊಂಡಿದ್ದೀರಾ, ಎಲ್ಲ ನಂಗೆ ಆಶೀರ್ವಾದ ಮಾಡಿ, ನೆಕ್ಸ್ಟ್ ವರ್ಷ ನಾನು ನಿಮ್ಮ ಥರ ಗೋಲ್ಡ್ ತೊಗೋತೀನಿ ಅಂತ. ಹೋದ ವರ್ಷ ತೊಗೊಂಡಿದ್ದೆ, ಯಾಕೋ ನಂಗೆ ಈ ವರ್ಷ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ, ಏನೂ ಇಲ್ಲ. ಬಟ್ it's okay, ಕಾಲ ಬಂದೇ ಬರುತ್ತೆ ಒಂದಲ್ಲ ಒಂದಿನ. ಅಕ್ಷಯ ತೃತೀಯ ದಿನ ನಮ್ಮ ಮನೆಗೆ, ಅಕ್ಷಯ ತೃತೀಯ ದಿನ ನಮ್ಮ ಮನೆಗೆ ದೇವ್ರ ಮನೆ ತಂದಿದ್ದೀನಲ್ಲ, ಅದು ನಂಗೆ ಇನ್ನೂ ಖುಷಿ ಇದೆ ಗೈಸ್, ತುಂಬ ಅಂದರೆ ತುಂಬ ಖುಷಿ ಇದೆ. ಸೊ ಯಾ, ನನ್ನ ತಮ್ಮಂಗೆ ಇತ್ತು ಯಾವ್ದಾದ್ರು ಗೋಲ್ಡ್ ತೊಗೊಳ್ಳೋಣ ಅಥವಾ ಸಿಲ್ವರ್ ತೊಗೊಳ್ಳೋಣ ಅಂತ ನೋಡಿದೆ. ಬಟ್ ನನ್ನ ತಮ್ಮ ಊರಲ್ಲಿದ್ದಾನಲ್ವ, ಆಮೇಲೆ ಅವ್ನು ಏನು ತಗೊಂಡ್ರು ಅವನು ಉಳಿಸಲ್ಲ. ಈಗ ಆಲ್ರೆಡಿ ನಾನು ಅವ್ನಿಗೆ ಎಷ್ಟು ಗಿಫ್ಟ್ ಕೊಡ್ಸಿದ್ದೀನಿ ಗೊತ್ತಾ? ಗೋಲ್ಡೇನೆ, ಚೈನು ಮತ್ತು ರಿಂಗು, ಫೋನು, ಬೆಳ್ಳಿದು ಏನು ಉಳಿಸ್ಕೊಂಡಿಲ್ಲ, ಏನೂ ಇಲ್ಲ. ಅದಕ್ಕೆ ಅವನು ಕೊಡ್ಸೋಕೆ ಬೇಜಾರು. ಸೊ ನೀವೇನೇನು ತೊಗೊಂಡಿದ್ದೀರಾ ಅಂತ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕರೆಕ್ಟಾಗಿ 4 ಗಂಟೆ ಹಂಗೆ ಬಂದರು ದೇವ್ರ ಮನೆ ಫಿಟ್ ಮಾಡೋರು. ಬಂದು ಒಂದು 10 ನಿಮಿಷದಲ್ಲಿ ಫಿಟ್ ಮಾಡಿ ಅವ್ರ ಕೆಲಸ ಏನಿದೆ ಮುಗಿಸಿ ಅಮೌಂಟ್ ಇಸ್ಕೊಂಡು ಹೊರಟರು. ನಾವು ಹೆಂಗೆ ಹೆಂಗೆ ಫಿಟ್ ಮಾಡಬೇಕು, ಏನು ಕರೆಕ್ಟಾ, ಮಧ್ಯಾಹ್ನ ಸೆಂಟ್ರಲ್ಲ ಸೈಡಲ್ಲ ಅದು ಇದು ಎಲ್ಲ ಹೇಳಿ ಕರೆಕ್ಟಾಗಿ ಫಿಟ್ ಮಾಡಿಸ್ಕೊಂಡೆ. ನನಗೆ ತುಂಬ ಸ್ಯಾಟಿಸ್ಫೈ ಆಯಿತು ದೇವ್ರ ಮನೆ ನೋಡಿ. ಅದಾದಮೇಲೆ 4 ಗಂಟೆಯಿಂದ 6:30ವರೆಗೂ 2.5 ಅವರ್ ಪೂಜೆ ಮಾಡಿ, ಕ್ಲೀನ್ ಎಲ್ಲ ಮಾಡಿ ಪೂಜೆ ಮಾಡಿ ಮನ್ಸಿಗೆ ನೆಮ್ಮದಿ ಸಿಕ್ತಪ್ಪ. ಸೀರಿಯಸ್ಲಿ ನಂಗೆ ಪೂಜೆ ಮಾಡಿದಾಗ ಸಿಗೋ ನೆಮ್ಮದಿ ಇದೆಯಲ್ಲ, ಯಾವಾಗಲೂ ಸಿಗಲ್ಲ. ಆ್ಯಂಡ್ ಇನ್ನೊಂದು ನನಗೆ ಗೊತ್ತಿಲ್ಲ, ನಾನು ಯಾವಾಗ ಫುಲ್ ಶ್ರದ್ಧೆಯಿಂದ ಪೂಜೆ ಮಾಡ್ತೀನಲ್ಲ ಅವತ್ತೇ ನಮ್ಮ ಮನೇಲಿ ಜಗಳ. ನಾನಂತೂ ಜಗಳ ಮಾಡೇ ಮಾಡ್ತೀನಿ. ಹಾಗೆ ನಾನು ತಂದಿರೋ ಐಟಮ್ಸ್ಗೆಲ್ಲ ಪೂಜೆ ಮಾಡಿದೆ, ಹಾಗೆ ಕೈಗೆ ಎಲ್ಲ ಹಾಕ್ಕೊಂಡೆ. ಇದು ಇವತ್ತಿನ ವ್ಲಾಗ್. ಬಾಯ್.